Hi friends, ಎಲ್ಲರಿಗೂ ನಮಸ್ಕಾರ. Welcome to G K Karnataka channel. ಈ ವಿಡಿಯೋದಲ್ಲಿ ನಾವು ಭಾರತದಲ್ಲೇ ಅತ್ಯಂತ ಹಳೆಯ ಹಾಗೂ ಪುರಾತನವಾದ ಭಾಷೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ. ಹತ್ತನೇ ಸ್ಥಾನ ನೋಡೋದಾದರೆ ಹಿಂದಿ ಭಾಷೆ. ಹಿಂದಿ ಭಾಷೆಯು ಬರೋಬ್ಬರಿ ಎಂಟುನೂರು ವರ್ಷಗಳಷ್ಟು ಹಳೆಯದಾಗಿದ್ದು, ಇದನ್ನು ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಮಾತನಾಡುತ್ತಾರೆ. ಅಂದರೆ ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ, ದೆಹಲಿ ಇನ್ನು ಮುಂತಾದ ರಾಜ್ಯಗಳಲ್ಲಿ ಮಾತನಾಡುತ್ತಾರೆ. ಒಂಬತ್ತನೇ ಸ್ಥಾನ ನೋಡೋದಾದರೆ ಗುಜರಾತಿ ಭಾಷೆ. ಗುಜರಾತಿ ಭಾಷೆಯ ಮೂಲ ರಾಜ್ಯ ಗುಜರಾತ್. ಈ ಭಾಷೆಯನ್ನು ಗುಜರಾತ್ನ ಹಲವು ಪ್ರದೇಶಗಳಲ್ಲಿ ಮಾತನಾಡುತ್ತಾರೆ ಹಾಗೂ ರಾಜಸ್ಥಾನ ಮತ್ತು ಮಹಾರಾಷ್ಟ್ರದ ಕಡೆಗಳಲ್ಲೂ ಮಾತನಾಡುತ್ತಾರೆ. ಎಂಟನೇ ಸ್ಥಾನ ನೋಡೋದಾದರೆ ಬಂಗಾಳಿ ಭಾಷೆ. ಬಂಗಾಳಿ ಭಾಷೆಯ ಮೂಲ ರಾಜ್ಯ ಪಶ್ಚಿಮ ಬಂಗಾಳ. ಈ ಭಾಷೆಯು ಒಂದು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯದಾಗಿದ್ದು, ಪಶ್ಚಿಮ ಬಂಗಾಳ, ಬಿಹಾರ ಇನ್ನು ಮುಂತಾದ ಪ್ರದೇಶಗಳಲ್ಲಿ ಮಾತನಾಡುತ್ತಾರೆ. ಏಳನೇ ಸ್ಥಾನ ನೋಡೋದಾದರೆ ಮರಾಠಿ ಭಾಷೆ. ಮರಾಠಿ ಭಾಷೆಯು ಒಂದು ಸಾವಿರದ ಎಂಟುನೂರು ವರ್ಷ ಹಳೆಯದಾಗಿದ್ದು, ಇದರ ಮೂಲ ರಾಜ್ಯ ಬಂದು ಮಹಾರಾಷ್ಟ್ರ. ಮಹಾರಾಷ್ಟ್ರ ಹಾಗೂ ಗುಜರಾತ್ ಕಡೆಗಳಲ್ಲೂ ಕೂಡ ಈ ಭಾಷೆಯನ್ನು ಮಾತನಾಡುತ್ತಾರೆ. ಆರನೇ ಸ್ಥಾನ ನೋಡೋದಾದರೆ ಒಡಿಯಾ ಭಾಷೆ. ಒಡಿಯಾ ಭಾಷೆಯ ಮೂಲ ರಾಜ್ಯ ಒಡಿಸ್ಸಾ ರಾಜ್ಯವಾಗಿದ್ದು, ಈ ಭಾಷೆಯು ಎರಡು ಸಾವಿರ ವರ್ಷಗಳಷ್ಟು ಪುರಾತನವಾಗಿದೆ ಹಾಗೂ ಇದನ್ನು ಒಡಿಸ್ಸಾ ಮತ್ತು ಪಶ್ಚಿಮ ಬಂಗಾಳದ ಇನ್ನಿತರ ಪ್ರದೇಶಗಳಲ್ಲಿ ಮಾತನಾಡುತ್ತಾರೆ. ಐದನೇ ಸ್ಥಾನ ನೋಡೋದಾದರೆ ಮಲಯಾಳಂ ಭಾಷೆ. ಮಲಯಾಳಂ ಭಾಷೆಯ ಪ್ರಸ್ತುತ ರಾಜ್ಯ ಕೇರಳ ರಾಜ್ಯ. ಕೇರಳ ರಾಜ್ಯ ಹಾಗೂ ತಮಿಳುನಾಡಿನ ಇನ್ನಿತರ ಪ್ರದೇಶಗಳಲ್ಲಿ ಮಾತನಾಡುವ ಈ ಭಾಷೆಯು ಬರೋಬ್ಬರಿ ಎರಡು ಸಾವಿರ ವರ್ಷಗಳಷ್ಟು ಪುರಾತನವಾಗಿದೆ. ಇನ್ನು ನಾಲ್ಕನೇ ಸ್ಥಾನಕ್ಕೆ ಬಂದರೆ ತೆಲುಗು ಭಾಷೆ. ತೆಲುಗು ಭಾಷೆಯನ್ನು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಮಾತನಾಡುತ್ತಾರೆ ಹಾಗೂ ಈ ಭಾಷೆಯು ಬರೋಬ್ಬರಿ ಎರಡು ಸಾವಿರ ವರ್ಷಗಳಷ್ಟು ಪುರಾತನವಾಗಿದೆ. ಮೂರನೇ ಸ್ಥಾನಕ್ಕೆ ಬಂದರೆ ನಮ್ಮ ಕನ್ನಡ ಭಾಷೆ. ಕನ್ನಡ ಭಾಷೆಯ ಪ್ರಸ್ತುತ ರಾಜ್ಯ ಬಂದು ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದ ಆಡಳಿತ ಭಾಷೆಯಾಗಿದ್ದು, ಬರೋಬ್ಬರಿ ಎರಡು ಸಾವಿರದ ಐನೂರು ವರ್ಷಗಳಷ್ಟು ಪುರಾತನ ಇತಿಹಾಸವಿದೆ. ಇನ್ನು ಎರಡನೇ ಸ್ಥಾನ ನೋಡೋದಾದರೆ ಸಂಸ್ಕೃತ ಭಾಷೆ. ಸಂಸ್ಕೃತ ಭಾಷೆಯ ಮೂಲ ಯಾವುದೆಂದು ಹೇಳಲಾಗುವುದಿಲ್ಲ. ಕನ್ ಕರ್ನಾಟಕ ಹಾಗೂ ಪಶ್ಚಿಮ ಬಂಗಾಳ ಇನ್ನಿತರ ಕಡೆಗಳಲ್ಲಿ ಸಂಸ್ಕೃತ ಭಾಷೆಯು ಹುಟ್ಟಿಕೊಂಡಿದೆ ಅಂತ ಹೇಳಲಾಗುತ್ತದೆ. ಸಂಸ್ಕೃತ ಭಾಷೆಯು ಬರೋಬ್ಬರಿ ಮೂರು ಸಾವಿರ ವರ್ಷಗಳಷ್ಟು ಪುರಾತನವಾದ ಭಾಷೆಯಾಗಿದೆ. ಇನ್ನು ನಂಬರ್ ಒನ್ ಮೊದಲನೇ ಸ್ಥಾನ ನೋಡೋದಾದರೆ ತಮಿಳು ಭಾಷೆ. ತಮಿಳು ಭಾಷೆಯು ಬರೋಬ್ಬರಿ ಐದು ಸಾವಿರ ವರ್ಷಗಳಷ್ಟು ಪುರಾತನವಾದ ಭಾಷೆಯಾಗಿದೆ. ಈ ಭಾಷೆಯ ಪ್ರಸ್ತುತ ರಾಜ್ಯ ತಮಿಳುನಾಡು ಹಾಗೂ ಕೇರಳದ ಸ್ವಲ್ಪ ಕಡೆಗಳಲ್ಲಿ ಈ ಭಾಷೆಯನ್ನು ಮಾತನಾಡುತ್ತಾರೆ. ಇವು ಫ್ರೆಂಡ್ಸ್ ಭಾರತದಲ್ಲೇ ಅತ್ಯಂತ ಪುರಾತನವಾದ ಹತ್ತು ಭಾಷೆಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ.